ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಅವರೆಕಾಳು ಹಾಕಿ avalakki ಚೌಚೌ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ತಾಯಿ ಮನೆಗೆ ಹೋದಾಗ ಈ ರೆಸಿಪಿ ಮಾಡಿದ್ದಿದ್ದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಅವರೆಕಾಯಿ ಸೀಸನ್ ಬಂದರೆ ಈ ಥರ ನಾವು ಅವರೆಕಾಳು ಹಾಕಿ ಅವಲಕ್ಕಿ ಮಾಡಿಕೊಂಡ್ರೆ ಮನೆಯಲ್ಲೇ ಚೌಚೌ ಮಾಡ್ಕೊಬೋದು. ಅದಕ್ಕೋಸ್ಕರ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದು ಚೆನ್ನಾಗಿ ಕಾಯಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಕಾದ್ಮೇಲೆ ನಾವು ಇದು ಇದ್ಕಿದ ಬೇಳೆ ಇರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ನೀರು ಏನು ಇಲ್ದಿರ ಸ್ವಲ್ಪ ಅದನ್ನು ಚೆನ್ನಾಗಿ ಆರಿಸ್ಕೊಂಡು ಇದಕ್ಕೆ ರೆಡಿ ಮಾಡಿ ಇಟ್ಕೊಬೇಕು. ಇದು ಎಣ್ಣೆ ಕಾದ್ಮೇಲೆ ಇದನ್ನು ಹಾಕಬೇಕು. ಇದೇನಂತಂದರೆ ಫ್ರೆಂಡ್ಸ್, ತುಂಬ ಲೇಟಾಗಿ ಆಗುತ್ತೆ, ಒಂದು 20 ನಿಮಿಷನಾದರೂ ಬೇಕು ಎಣ್ಣೆನಲ್ಲಿ ಬೇಯೋಕ್ಕೆ. ಇದು ಹೆಂಗೆ ಬೇಯೋದು ಅಂದರೆ ಫ್ರೆಂಡ್ಸ್, ಇದು ನೋಡಿ ಈ ಥರ ಹಾಕಿದ ತಕ್ಷಣ ಎಲ್ಲ ಒಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಮಾಡ್ತಾ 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 ಅದು ಮೇಲ್ಗಡೆ ತೇಲ್ಕೊಂಬರುತ್ತೆ. ಆವಾಗ ನೋಡಿ ಅದು ಆಗಿದೆ ಅಂತ. ನಾವೇನಾದರೂ ಹಂಗಂಗೆ ಎತ್ಬಿಟ್ರೆ ಸ್ವಲ್ಪ ಕಚ್ಚ ಕಚ್ಚ ಅಂತ ಎಲ್ಲ ಸೌಂಡ್ ಬಂದು ಸ್ವಲ್ಪ ಸಾಫ್ಟಾಗಿರುತ್ತೆ. ಆವಾಗ avalakki ಚೌಚೌ ಚೆನ್ನಾಗಿ ಬರೋಲ್ಲ. ಈ ಥರ ಅದೇನೇ ಎಲ್ಲ ಆದಮೇಲೆ ಕಲರ್ ಸ್ವಲ್ಪ ಚೇಂಜ್ ಆಗಿ ಮೇಲೆ ಸ್ವಲ್ಪ ನಾವು ತಪ್ಪಲೆಗೆ ಹಾಕ್ಕೊಡಾಗ ಸೌಂಡ್ ಬರುತ್ತೆ ಟಕ್ ಅಂತ. ಆವಾಗವರೆಗೂ ನಾವು ಅದನ್ನು ಬೇಯಿಸ್ಕೊಬೇಕು. ಇದೇ ಇಂಪಾರ್ಟೆಂಟ್ ಫ್ರೆಂಡ್ಸ್ ಈ ಚೌಚೌಲ್ಲಿ. ಇದೇ ಒಂದು ಸ್ವಲ್ಪ ಲೇಟ್ ಆಗೋದೂ ಇದೇನೆ. ಇದು ಚೆನ್ನಾಗಿ ಮಾಡಲಿಲ್ಲ ಅಂದರೆ ಚೌಚೌ ಚೆನ್ನಾಗಾಗಲ್ಲ. ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿರೋದ್ರಿಂದ ಇದು ಕಾಳು ಸ್ವಲ್ಪ ಕಮ್ಮಿ ಆಗಿತ್ತು. ಆಮೇಲೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾವು ಆ್ಯಡ್ ಮಾಡ್ಕೊಬೋದು. ನೋಡಿ ಈ ಥರ ಎಲ್ಲ ಮೇಲೆ ತೇನ್ಕೊಂಬರುತ್ತೆ. ನೋಡಿ ಕಲ್ಲರು ಚೇಂಜ್ ಆಗಿದೆ. ಈ ಥರ ಕಲರ್ ಚೇಂಜ್ ಆಗಿಬಿಟ್ಟು ನೋಡಿ ಈ ಥರ ಮಾಡಿದಾಗ ನಮಗೆ ಸೌಂಡ್ ಬರುತ್ತೆ ಟಕ್ ಅಂತ. ನಾವು ತಿಂದುಬಿಟ್ಟು ಬೇಕಾದ್ರೆ ನೋಡ್ಬೋದು ಯಾವ ಥರ ಅದು ಬೆಂದಿದೆಯಾ ಇಲ್ವಾ ಅಂತ. ಓಕೆನಾ? ಅದೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದು ಚೆನ್ನಾಗಿ ಬೇಯಲಿಲ್ಲ ಅಂದರೆ ನಿಮಗೆ avalakki ಚೌಚೌ ಚೆನ್ನಾಗಿ ಬರೋಲ್ಲ. ಚೆನ್ನಾಗಿ ಈ ಥರ ನೀವು ಎಷ್ಟು ಮಾಡ್ತೀರೋ ಅಷ್ಟು ಕ್ವಾಂಟಿಟಿದು ನೋಡಿಕೊಂಡು ನೀವು ತೊಗೊಂಡು ಮಾಡ್ಕೊಬೋದು. ಬರೀ ಇದನ್ನೇನು ನೀವು ಉಪ್ಪು ಖಾರ ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಗಟ್ಟಿ, ಇದು ನೋಡಿ ಈ ಥರ ಮುಟ್ಟಿ ನೋಡ್ಬೋದು ನೀವು. ಬಾಯಿಗೆ ಹಾಕ್ಕೊಂಡು ನೋಡಿದ್ರೆ ಈ ಥರ ಹಾಕಿದಾಗ ಸೌಂಡ್ ಬರುತ್ತೆ ಟಕ್ ಅಂತ. ಆವಾಗವರೆಗೂ ಇದನ್ನು ಬೇಯಬೇಕು. ಇದನ್ನು ಚೆನ್ನಾಗಿ ನಾವೊಂದು 2 kg ಅಷ್ಟು, 2-3 kg ಅಷ್ಟಿತ್ತು ಫ್ರೆಂಡ್ಸ್, ಅದನ್ನೆಲ್ಲ ಮಾಡಿದೆ. ಅದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಇದು ಮಾಡೋವಾಗ, ಇದು ತುಂಬ ಇದೇ ಲೇಟ್ ಆಗೋದು. ಇನ್ನು ಅವಲಕ್ಕಿ ಎಲ್ಲ ಬೇಗ ಹಾಕ್ಕೊಂಡು ಬೇಗ ಬೇಗ ಎತ್ಬಿಡ್ಬೋದು ಫ್ರೆಂಡ್ಸ್, ಅದು ಈಸಿ. ಇದು ನೋಡಿ ಈ ಥರ ಎಲ್ಲ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದಕ್ಕೆ ಕಡಲೆ ಬೀಜ ಮತ್ತು ಕಡಲೆಪಪ್ಪು, ಕೊಬ್ಬರಿ ಮತ್ತು ಗೋಡಂಬಿ ಸಹ ಹಾಕ್ಕೊಬೋದು. ನಾನು ಫಾರ್ಚೂನ್ ಆಯಿಲು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಫಾರ್ಚೂನ್ ಆಯಿಲು ಕರಿಯೋದಕ್ಕೆಲ್ಲ ಅದನ್ನು ಯೂಸ್ ಮಾಡ್ತಾಯಿದ್ದೀವಿ. ನಮ್ಮ ತಾಯಿ ಮನೆಗೆ ಹೋದಾಗ ಇದು ನಮ್ಮಮ್ಮ ಮಾಡಿದ್ದಿತ್ತು. ನಾನು ನಮ್ಮಮ್ಮ ಸೇರ್ಕೊಂಡು ಇವೆರಡು ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಈ ಥರ ತೇಲ್ಕೊಂಡು ಮೇಲೆ ಬರಬೇಕು. ಆವಾಗೇ ನೀವು ಎತ್ತಿ, ಇಲ್ಲಾಂದರೆ ಅದು ಕಟುಮ್ ಕಟುಮ್ ಅಂತ ಚೌಚೌ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ.
ನೋಡಿ, ಎಲ್ಲ ಈ ಥರ ಮಾಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಫಸ್ಟು ಇದನ್ನೇ ಹಾಕಿದಾಗ ಏನಾಗುತ್ತೆ ಅಂದರೆ ಎಣ್ಣೆ ನೀಟಾಗೇ ಇರುತ್ತೆ ಫ್ರೆಂಡ್ಸ್. ಎಣ್ಣೆ ಕಾದಿದ ತಕ್ಷಣ ನೀವು ಅವಲಕ್ಕಿ ಹಾಕ್ಬಿಟ್ರೆ ಎಣ್ಣೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೆ ನಾವು ಫಸ್ಟು ಕಾಳನ್ನ ಬೇಯಿಸ್ಕೊಂಬಿಟ್ರೆ ನಿಮಗೆ ಅದು ಎಣ್ಣೆ ಚೆನ್ನಾಗೇ ಇರುತ್ತೆ. ಇವಾಗ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಾಗ ನಾವು ಮಾಡಿದ್ರೆ ಚೆನ್ನಾಗಿರುತ್ತೆ. ನಾವು ಕಮ್ಮಿ ಎಣ್ಣೆನಲ್ಲಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ ಚೌಚೌವು. ನಾವು ಕಬ್ಬಿಣದ ಬಾಣಲಿನ ಇಟ್ಟಿದ್ದೀವಿ. ಸ್ವಲ್ಪ ಆಳ ಇರೋದು ಗುಂಡಿಗಿರೋ ಅದಿಟ್ಟಿದ್ರೆ ಎತ್ತಕ್ಕೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಿಂಗೆ ಎತ್ತೋವಾಗ ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಈ ಥರ ಗುಂಡಿರೋ ಬಾಣಲಿ ಇಕ್ಕಿದಾಗ ಚೆನ್ನಾಗಿರುತ್ತೆ. ಹಾಕೋವಾಗ ನೋಡ್ಕೊಂಡು ಹಾಕಿ, ಹಾಕೋವಾಗ ಎಣ್ಣೆ ಮೇಲೆ ಬಂದುಬಿಡುತ್ತೆ. ಸ್ವಲ್ಪ ಹುಷಾರಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ ಆಚೆ ಬಂದಾಗ. ಅದಕ್ಕೆ ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಕುದಿಯುತ್ತಲ್ಲ ಫ್ರೆಂಡ್ಸ್, ಸಿಡಿಯುತ್ತೆ. ಇವಾಗ ಅದೆಲ್ಲ ಆಯಿತು. ಇವಾಗ ಅವಲಕ್ಕಿ ಹಾಕ್ಕೊಂಡು ಈ ಥರ ಹಾಕಿದ ತಕ್ಷಣ ಮೇಲೆ ತೇಲ್ಕೊಂಬರುತ್ತೆ, ಅದನ್ನು ಎತ್ತೋದಷ್ಟೇ ಫ್ರೆಂಡ್ಸ್. ಅವಲಕ್ಕಿ ಬೇಗ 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 ಆಗಿಬಿಡುತ್ತೆ. ಈ ಥರ ಎಲ್ಲ ತೂತು ಈ ಥರ ಸೋದಿಸೋಕ್ಕೆ ಹಾಕ್ಕೊಂಬಿಡಿ ಎಲ್ಲದನ್ನು ಒಂದು ಪಾತ್ರೆಯಲ್ಲಿ. ನೋಡಿ, ಈ ಥರ ಹಾಕ್ಕೊಂಡು ಹಾಕ್ಕೊಂಡು ಎಲ್ಲ ಎತ್ತಬೇಕು ಫ್ರೆಂಡ್ಸ್. ಒಂದಿಬ್ಬರಿದ್ರೆ ಇದು ಬೇಗ ಆಗುತ್ತೆ. ನೋಡಿ, ಅದಕ್ಕೆ ಅವಲಕ್ಕಿ ಡೈರೆಕ್ಟಾಗಿ ಹಾಕ್ಕೊಬೇಕು. ಎಲ್ಲ ಈ ಥರ ಎತ್ತಿ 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 ಇಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಹಾಗೇ ಇದೇ ಎಣ್ಣೆಗೆ ಲಾಸ್ಟಲ್ಲಿ ನಾವು ಕಡಲೆ ಬೀಜ, ಕಡಲೆಪಪ್ಪು, ಕೊಬ್ಬರಿ ಮತ್ತು ಗೋಡಂಬಿ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಥರ ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ಲಾಸ್ಟಲ್ಲಿ ನಾವು ಚಿಲ್ಲಿ ಪೌಡರು ಮತ್ತು ಉಪ್ಪು ಉದುರಿಸ್ಬಿಟ್ಟು ಕಲಿಸ್ಬೇಕು. ನೋಡಿ, ಸ್ವಲ್ಪ ಜಾಸ್ತಿ ಇತ್ತು ಅಂತ ನಾವು ತಣ್ಣಗಾದ್ಮೇಲೆ ಈ ಟಬ್ಗೆ ಹಾಕ್ಕೊಂಡ್ವಿ ಫ್ರೆಂಡ್ಸ್. ಪ್ಲ್ಯಾಸ್ಟಿಕಲ್ಲಿ ಮಾಡಬಾರ್ದು, ಏನು ಮಾಡೋದು ಫ್ರೆಂಡ್ಸ್, ಜಾಸ್ತಿ ಇದ್ದಾಗ ದೊಡ್ಡ ಪಾತ್ರೆ ಮೇಲಿತ್ತು ಎಲ್ಲ, ಅದಕ್ಕೆ ಟಬ್ಬು ನೀಟಾಗಿತ್ತು ಅಂದ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಕಲಿಸ್ತಾ ಇದ್ದೀವಿ ಅಷ್ಟೇ. ನೋಡಿ, ಎಲ್ಲ ಮಾಡಿ ಮಾಡಿ ಇಟ್ವಿ. ಇವಾಗ ಕಲ್ಲರು ಚೇಂಜ್ ಆಗುತ್ತೆ. ಅದಕ್ಕೆ ನೋಡಿ, ಇವಾಗ ಗೋಡಂಬಿ ಮತ್ತು ಇದು ತೆಂಗಿನಕಾಯಿ ಅದನ್ನು ಹಾಕಿದ್ದೀವಿ. ಇದಕ್ಕೆ ಇವಾಗ ಉಪ್ಪು ಮತ್ತು ಕಡಲೆಬೀಜ ಎಲ್ಲ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಇಟ್ಬಿಟ್ಟು ಅದೇ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಎತ್ತಿರೋದು. ಇವಾಗ ಚಿಲ್ಲಿ ಪೌಡರ್ನ ಕಲ್ಸಕ್ಕೆ ಹಾಕ್ಕೊಳ್ಳಿ. ಕಲ್ಸಕ್ಕೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಂಗು ಸ್ವಲ್ಪ ಬೇಕಾದ್ರೆ ಹಾಕ್ಕೊಬೋದು, ನಿಮ್ಮ ಇಷ್ಟ. ಬೆಳ್ಳುಳ್ಳಿನೂ ಸಹ ಹಾಕ್ತಾರೆ, ಸ್ವಲ್ಪ ಜಜ್ಜಿಬಿಟ್ಟು ನೀವು ಇಷ್ಟ ಇರೋರು ಹಾಕ್ಕೊಳ್ಳಿ. ನಾನು ಹಾಕೋದಿಲ್ಲ, ನಮ್ಮಮ್ಮ ಹಾಕಲ್ಲ, ನೀವು ಬೇಕಾದ್ರೆ ಹಾಕ್ಕೊಬೋದು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋವಾಗ ಜಾಸ್ತಿ ಈ ಥರ ಇಸಿಕ್ಬಿಟ್ಟು ಮಾಡಿದ್ರೆ ಉದುರುದ್ರಾಗಿ ಮೆತ್ತಗಾಗ್ಬಿಡುತ್ತೆ. ನೋಡಿಕೊಂಡು ನಿಧಾನಕ್ಕೆ ಇದನ್ನು ಈ ಥರ ಮಾಡಿಕೊಂಡು ಕಲಿಸ್ಕೊಳ್ಳಿ. ಈ ಥರ ಟಬ್ನ ತೊಗೊಂಡು ಪಾತ್ರೆ ತೊಗೊಂಡು ಹಿಂಗೆ ಅಂದ್ಕೊಂಡು ಕಲಿಸ್ಬೇಕಾಗತ್ತೆ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಚೌಚೌ ಇರುತ್ತೆ. ನಾವೇನಾನ ಇಸ್ಕಿ ಇಸ್ಕಿ ಮಾಡಿದ್ರೆ ಅವಲಕ್ಕಿ ಒಡ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕಿ, ಯಾಕೆಂದರೆ
ಬೇಕಾದ್ರೆ ನೋಡ್ಕೊಂಡು ಕಲಸಿ. ಆ ಕರ್ಬೇವಿನ ಸೊಪ್ಪು ಹಾಕಿರೋದನ್ನು ಅದನ್ನು ಲಾಸ್ಟಲ್ಲಿ ಹಾಕಬೇಕು, ಇಲ್ಲಾಂದರೆ ಅದನ್ನು ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಗಿತ್ತು ಅಂತ ತಿಳಿಸಿ. Thank you for watching. ನಾನು ಕಡಲೆ ಬೀಜ ಕಡಲೆ ಪಪ್ಪುದು ವಿಡಿಯೋ ಹಾಕಿಲ್ಲ, ಅದನ್ನು ಎಣ್ಣೆನಲ್ಲಿ ಕರೆದ್ಬಿಟ್ಟು ಹಾಕ್ಕೊಬೇಕು. Thank you.